ಈ ಸರಿ ಏನಾಗ್ತಾ ಇದೆ, ಒಂದು ತಿಥಿ ಪಂಚಮಿ ಅಂತ ಒಂದು ಬರ್ತಾ ಇದೆ. 26ನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ಇದು ಅಹೋರಾತ್ರಿ ಇದೆ, ಅಂದ್ರೆ 60 ಗಟಿ ಪೂರ್ತಿ ಇದೆ, ದಿನ ಪೂರ್ತಿ ಇದೆ ಅವತ್ತು. ಅದೇನಾಗ್ತಾ ಇದೆ, 27ನೇ ತಾರೀಕು ಬೆಳಿಗ್ಗೆ 8 ಗಂಟೆವರೆಗೂ ಇದೆ. ಆಗ ನಮ್ಗೇನಾಯ್ತು, 26ನೇ ತಾರೀಕು ಸೂರ್ಯೋದಯದಲ್ಲೂ ಪಂಚಮಿ ಇತ್ತು, 27ನೇ ತಾರೀಕು ಸೂರ್ಯೋದಯದಲ್ಲೂ ಪಂಚಮಿ ಇತ್ತು. ಆಗ ನಿಮ್ಗೆ ಏನಾಗೋಯ್ತು, 2 ದಿನ ಪಂಚಮಿ ಬಂದ್ಬಿಡ್ತು. ಆಗ ಆಬ್ವಿಯಸ್ಲಿ ಏನಾಗೋಯ್ತು, ನಮ್ಗೆ ಒಂದು ದಿನ ಮುಂದಕ್ಕೆ ಹೋಗ್ಬಿಡ್ತು.
ಹಂಗಾರೆ ಈ ಆಚರಣೆಗಳೆಲ್ಲ 11 9 ದಿನ ಅಥವಾ 10 ದಿನಕ್ಕೆ ನಾವೇನು ಆಚರಣೆ ಇಟ್ಕೊಂಡಿದ್ವಿ ಅದನ್ನ 11 ದಿನಕ್ಕೆ ಹೇಗೆ ಕಂಟಿನ್ಯೂ ಮಾಡೋದು, ಏನೇನೆಲ್ಲ ಬದಲಾವಣೆ ಆಗ್ಬೋದು?
ಪಂಚಮಿ ಏನೆಲ್ಲ ಆಚರಣೆಗಳಿತ್ತು, ಆ ಪಂಚಮಿ ಆಚರಣೆಗಳನ್ನ 2 ದಿನಗಳ ಕಾಲ ಆಚರಣೆ ಮಾಡ್ತಾರೆ ಅಷ್ಟೇ.
ಅಂದ್ರೆ ಸಾಕಷ್ಟು ಜನ ಈ ಊಟ ಅಂದ್ರೆ ಸ್ವಲ್ಪ ಫಾಸ್ಟಿಂಗ್ ಮಾಡೋದು, ಇವೆಲ್ಲ ಸಾಕಷ್ಟು ಆಚರಣೆಗಳು ಮಾಡ್ತಾರೆ. ಹಂಗಾರೆ 11 ದಿನ ಕೂಡ ಕಂಟಿನ್ಯೂ.
11 ದಿನ ಮಾಡ್ಬೇಕಾಗ್ತದೆ. ಮತ್ತೆ ಈ ಸರಿ ಗುಡ್ ಥಿಂಗ್ ಏನಂದ್ರೆ, ಈ ಬಾರಿ ಚೆನ್ನಾಗಿಲ್ಲ, ಅಂದ್ರೆ ಈ ವರ್ಷ ಚೆನ್ನಾಗಿಲ್ಲ.